ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಸೊ ನಿನ್ನೆ ತಾನೇ ಈ ಒಂದು ರಸ್ತೆನಲ್ಲಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಒಂದು ದೊಡ್ಡ ಪ್ರಮಾಣದ ಬಿದಿರು ರಸ್ತೆಗೆ ಬಿದ್ದು ರಸ್ತೆ ಸಂಚಾರಕ್ಕೆ ಅವಘಡವನ್ನು ಉಂಟು ಮಾಡಿತ್ತು. ಸೊ ಮತ್ತೊಮ್ಮೆ ಆ ಒಂದು ವಿಡಿಯೋನ ತೋರ್ಪಡಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಮತ್ತೆ ಅಪಾಯಕ್ಕೆ ಆಹ್ವಾನವನ್ನು ನೀಡ್ತಾ ಇದೆ ಇಲ್ಲಿ ಕೆಲವು ಬಿದಿರುಗಳು. ನೋಡಿ, ಇದೆಲ್ಲ ಯಾವತ್ತು ಬೇಕಾದ್ರೂ ಬೀಳ್ಬೋದು. ಸೊ ಜೋಪಾನವಾಗಿ ನೋಡ್ಕೊಂಡ್ ಬನ್ನಿ, ಏನು ಮಾಡೋಕ್ಕಲ್ಲ, ಬಿದ್ದರೆ ಅನಾಹುತ ಅಪಘಾತ ಅನುಭವಿಸ್ಲೇಬೇಕು. ನೋಡಿ, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಬೀಳುತ್ತೆ, ಜೋಪಾನ. ಸೊ ಈ ಬಿದ್ರೆಲ್ಲ ಆ ಕಡೆ ಬಿದ್ಕೊಳ್ತದೆ. ಸೊ ಈ ಭಾಗ ಇರ್ತಕ್ಕಂಥದ್ದು ರಸ್ತೆ ಬೀಳ್ತದೆ. ನೋಡಿ, ಹಾ ಹೆಂಗೆ ಆಹ್ವಾನ ನೀಡ್ತೈತೆ ಇಲ್ಲೆಲ್ಲ. ನೋಡಿ, ಬಿದಿರೆಲ್ಲ ರಸ್ತೆಗೆ ಬಾಕೊಂಡಿದೆ. ಸೊ ದಯವಿಟ್ಟು ಜೋಪಾನ. ನಿನ್ನೆ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ರಸ್ತೆಗೆ ದೊಡ್ಡ ಪ್ರಮಾಣದ ಬಿದಿರು ಬಿದ್ದು ಸುಮಾರು ಎರಡು ಗಂಟೆಯ ಸಮಯ ರಸ್ತೆ ಸಂಚಾರಕ್ಕೆ ಅವಘಡವನ್ನು ಉಂಟು ಮಾಡಿತ್ತು. ಸೊ ರೈಟ್ ಸೈಡ್ ಇರ್ತಕ್ಕಂಥ ಬಿದಿರು ರಸ್ತೆಗೆ ಬೀಳುವ ಸಾಧ್ಯತೆಗಳಿದೆ. ಸೊ ದಯವಿಟ್ಟು ಇದನ್ನ ತೆರವುಗೊಳಿಸಿದ್ರೆ ಒಳಿತು. ನೋಡಿ, ಇದೇ ಜಾಗ ಇದೇ ಜಾಗ ರಸ್ತೆಗೆ ಅಡ್ಡಲಾಗಿ ಬಿದಿರು ಬಿದ್ದ ಪರಿಣಾಮ ರಸ್ತೆ ಸಂಚಾರಕ್ಕೆ ತುಂಬಾ ಸಮಸ್ಯೆ ಉಂಟಾಯ್ತು. ಹೋಗೋಣ ಹೋಗೋಣ, ನೀನು ಸೈಡ್ಗೆ ಹೋಗಿದ್ದೀನಿ, ಹೋಗೋಣ ನೀನು. ಬೇಕು ಅಂತಾನೆ ಇದು ಮಾಡ್ತಾನಲ್ಲಪ್ಪ. ಹಾ, ನಾವೇನೋ ಚಾಲಕರಿಗೆ ವಾಹನ ಸವಾರರಿಗೆ ಅನುಕೂಲ ಆಗ್ಲಿ ಅಂತ ಮಾಹಿತಿ ಕೊಟ್ರೆ ಸೊ ಬೇಕಂತಾನೆ ಬಿಲ್ಡಪ್ ತಕತಾನೆ. ಹಾ, ಹಿಂಗೂ ಉಂಟು, ಏನು ಮಾಡೋಕ್ಕಾಗಲ್ಲ. ಸೊ ನೋಡಿ, ಈ ರೀತಿಯಾಗಿದೆ ಬಂಧುಗಳೇ. ಹಾ, ನಿನ್ನೆ ಭೀಮನಾಮವಾಸ್ಯೆಯ ಪ್ರಯುಕ್ತ ಸೊ ಈ ರೀತಿ ನೋಡಿ, ಈ ಬಿದಿರು ರಸ್ತೆ ಬಿದ್ದು ಸರಿಸುಮಾರು ಎರಡು ಗಂಟೆಯ ಸಮಯ ಟ್ರಾಫಿಕ್ ಜಾಮ್ ಆಯಿತು. ಆದ್ದರಿಂದ ಏನು ಎಲ್ಲೆಲ್ಲಿ ಈ ರೀತಿ ಆ ರಸ್ತೆ ಸಂಚಾರಕ್ಕೆ ಬಿದಿರುಗಳು ಅಡ್ಡಲಾಗಿದೆ, ಅದನ್ನೆಲ್ಲ ತೆರವುಗೊಳಿಸಿದ್ರೆ ಒಳಿತು ಅಂತಕ್ಕಂಥ ಒಂದು ಸಂದೇಶವನ್ನ ಇವತ್ತಿನ ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದೀವಿ. ಸೊ ರಸ್ತೆ ಉದ್ದಕ್ಕೂ ನೋಡಿ ಇದೇ ಥರ ಇದೆ. ಸೊ ಈ ಎಡಭಾಗದಲ್ಲಿ ಇರ್ತಕ್ಕಂಥದ್ದು ರಸ್ತೆ ಬೀಳ್ತವೆ. ಈಗ ನಾನು ತೋರಿಸ್ತಕ್ಕಂಥ ಒಂದು ವಿಡಿಯೋ ಏನಿದೆ ಅದರಲ್ಲಿ ಬಲಭಾಗದಲ್ಲಿ ಬೀಳ್ತಕ್ಕಂಥದ್ದು ಅರಣ್ಯದ ಒಳಗಡೆ ಬೀಳ್ತದೆ. ಸೊ ಇದು ರಸ್ತೆ ಬೀಳ್ತದೆ. ಆದ್ದರಿಂದ ದಯವಿಟ್ಟು ವಾಹನ ಸವಾರರು ನೋಡಿಕೊಂಡೇ ಬನ್ನಿ. ಹಾಗೆ ಇದಕ್ಕೆ ಸಂಬಂಧಪಟ್ಟರು ಇದನ್ನೆಲ್ಲ ತೆರವುಗೊಳಿಸಿ. ಸೊ ಇಲ್ಲಿ ಏನಾಗಿದೆ ಅಂದರೆ, ಸೊ ಅವ್ರು ಮಾಡಲಿ ಇವರು, ಇವ್ರು ಮಾಡಲಿ ಅವರು ಅಂತ ಆ ಇಲಾಖೆ ಈ ಇಲಾಖೆ ಅಂತ ಕನ್ಫ್ಯೂಸ್ ಆಗ್ಬಿಟ್ಟು ಗೊಂದಲಕ್ಕೊಳಪಟ್ಟಿದೆ. ಸೊ ಇದನ್ನ ಸಂಬಂಧಪಟ್ಟವರು ಒಬ್ರಿಗೊಬ್ರು ಅನುಸರಿಸ್ಕೊಂಡು ಇದನ್ನೆಲ್ಲ ರಸ್ತೆಗೆ ಅಡ್ಡಲಾಗಿರ್ತಕ್ಕಂಥದ್ದನ್ನ ತೆರವುಗೊಳಿಸಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀವಿ.